ಹೊಸಬ್ರು ಸಿನಿಮಾ ನೋಡಲ್ಲ ಅಂತ ತುಂಬ ಒಂದು ಇತ್ತೀಚೆಗೆ ನಡೀತಾ ಇದೆ. ಸೊ ಈಗ ರೀಸೆಂಟಾಗಿ ಭೀಮಾ ಬಂತು.
ತಲೆಯ ಹೊಡೆಯೋರು, ತಲೆಯ ಹಿಡಿಯೋರು ತುಂಬ್ಯಾರ ಭೀಮ.
ಅಣ್ಣವ್ರೊಂದು ಮಾತು ಹೇಳಿದ್ದಾರೆ, ಅಭಿಮಾನಿಗಳ ದೇವರಂತ. ಸೊ ಅಂಥವ್ರ ಮುಂದೆ ನಾವೆಲ್ಲ ಒಂದು ಒಂದು ರೋಮಕ್ಕೆ ಸಮ. ನನಗೆ ಯಾವುದೇ ಅಭಿಮಾನಿಗಳಿಲ್ಲ, ಎಲ್ಲ ಸ್ನೇಹಿತರ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ.
ಅಭಿಮಾನಿಗಳೇ ನಮ್ಮನೆ ದೇವ್ರು, ನಿಮ್ಮಿಂದಾನೇ ನಮ್ಮೆದೆ ಉಸಿರು.
ಇವತ್ತು ಬಾಗಲಕೋಟೆ ಮತ್ತು ಸುತ್ತಮುತ್ತಲು ಅನೇಕ ಉತ್ತರ ಕರ್ನಾಟಕದ ಮೂವಿಗಳು ಚಿತ್ರೀಕರಣವಾಗ್ತಾ ಇವೆ. ಈಗ ಉತ್ತರ ಕರ್ನಾಟಕದ ಅನೇಕ ಪ್ರತಿಭೆಗಳು ಈಗ ನಮ್ಮ ಕರ್ನಾಟಕದಲ್ಲಿ ಮಿಂಚ್ತಾ ಇದ್ದಾರೆ. ಸೊ ಈಗ ನಾವು Rural star Anjan ಅಂತಕ್ಕಂತಹ ಒಬ್ಬ ಹೀರೋನ ಬಗ್ಗೆ ಕೇಳಿದ್ವಿ. ಹಿಂದೆ ಯರ್ರಾ ಬಿರ್ರಿ ಮೂವಿಯನ್ನ ಮಾಡಿದ್ರು,
ಕಾಗೆ ಮನೆಯೊಳಗೆ ಬಂದರೆ 3 ತಿಂಗಳು ಮನೆ ಬಿಡಬೇಕು. ಫೀಲ್ಡಿಗೆ ಎಂಟ್ರಿ ಕೊಟ್ಟರೆ ನಂದು ಹಪ ನಿಂದು ಹಪ, ನಂದು ಫೀಲ್ಡು ನಿಂದು ಫೀಲ್ಡ್ ಅನ್ನೋರು ಸೈಡ್ಗಿರ್ಬೇಕಲ್ಲ.
ಅದು ಒಂದು ಸಂಚಲನವನ್ನ ಮೂಡಿಸಿತ್ತು. ಈಗ ಹುಲಿ ಬೀರ ಅಂತಕ್ಕಂತಹ ಒಂದು ಮೂವಿಯನ್ನ ತೆರೆಗೆ ತರ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಆಡಿಷನ್ ಸಹ ಈ ಬಾಗಲಕೋಟೆಯಲ್ಲಿ ಆರಂಭವಾಗಿತ್ತು. Rural star Anjan ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸೊ ಅಂಜನ್ ಅವರ ಬದುಕು ಬವಣೆ ಬಗ್ಗೆ ನಾವು ಈಗಾಗಲೇ ಅನೇಕ ವಿಡಿಯೋಗಳಲ್ಲಿ, ಅನೇಕ ಸಂದರ್ಶನಗಳಲ್ಲಿ ನೋಡೋದಾಗಿದೆ. ಅಂತ ಒಂದು ಮಹಾನ್ ನಟನನ್ನ ನಮ್ಮ ಉತ್ತರ ಕರ್ನಾಟಕ ಪಡೆದಿರೋದು ಒಂದು ತುಂಬಾ ಭಾಗ್ಯ ಅಂತ ಹೇಳ್ಬೋದು. ಮೊದಲು ಸರ್ ನಮಸ್ಕಾರ. ಸರ್, ಈಗ ತಮ್ಮ ಬಗ್ಗೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಅನೇಕ ಜನ, ಅನೇಕ ಎಲ್ಲ ಜನಗಳಿಗೆ ಚಿರಪರಿಚಿತ. ತಮ್ಮ ಮೂವಿ ಯರ್ರಾ ಬಿರ್ರಿ ಅಂತೂ ನಮ್ಮ ಇಲ್ಲಿ ಒಂದು ಬಾಗಲಕೋಟೆಯಲ್ಲಿ ಒಂದು ಸಂಚಲನ ಮೂಡಿಸಿತ್ತು ಸರ್. ಈಗ ಸದ್ಯಕ್ಕೆ ಒಂದು ಆಡಿಷನ್ ಅನ್ನ ಮಾಡ್ತಾ ಇದ್ದೀರಿ. ಸೊ ಹುಲಿ ಬೀರ ಅನ್ನೋದು ಈ ಕಾನ್ಸೆಪ್ಟ್ ಬಗ್ಗೆ ಅಥವಾ ಈ ಮೂವಿಯ ಬಗ್ಗೆ ಏನ್ ಹೇಳ್ತೀರಿ?
ಕಾನ್ಸೆಪ್ಟ್ ಅಂತ ಬಂದಾಗ ಆ್ಯಕ್ಚುಲಿ ನಿರ್ದೇಶಕ ಅವ್ರಿಗೆ ಗೊತ್ತಿರುತ್ತೆ. ನಾನು ಈ ಚಿತ್ರದಲ್ಲಿ ಒಬ್ಬ ಕಲಾವಿದ ಅಷ್ಟೇ. ಸೊ ಈ ಥರ ಒಬ್ಬ ಪ್ರತಿಯೊಬ್ಬನ ಅಂದರೆ ಕಲಾವಿದನ ಕನಸಿದು ಅಂದರೆ ಇಂಥ ಜಾನರ್ ಸಿನಿಮಾ ಮಾಡೋದು. ಸೊ ಇದು ಇವಾಗ ಯರ್ರಾ ಬಿರ್ರಿ ಮಾಡಿದೆ ಮಾಸ್ ಸಿನಿಮಾ, ಅದ್ರ ಜೊತೆ ಚೋಳ ಮಾಡ್ತಾ ಇದ್ದೀನಿ. ಸೊ ಅವೆರಡು ಕಮರ್ಷಿಯಲ್ ಸಿನಿಮಾಸ್. ಸೊ ಪ್ರತಿಯೊಬ್ಬ ಆ್ಯಕ್ಟರ್ ಒಂದು ಕನಸಿರುತ್ತೆ, ಇಂಥ ಪಾತ್ರ ಮಾಡಬೇಕು, ವರ್ಸಟೈಲ್ ಮಾಡ್ಬೇಕಂತ. ಸೊ ನಂದು ಮಲ್ಲಿಕಾರ್ಜುನ್ ಸರ್ದು ಆಲ್ಮೋಸ್ಟ್ ಒಂದು 10 years friendship. So ನನ್ನನ್ನು ಅರ್ಥ ಮಾಡಿಕೊಂಡು, ನನ್ನ ಆ್ಯಕ್ಟ್ ಅರ್ಥ ಮಾಡ್ಕೊಂಡು ನೀಟಾಗಿ ಒಂದು ಕತೆ ಹೇಳಿದ್ದಾರೆ. ನನಗೋಸ್ಕರ ಕತೆ ಅಲ್ಲ ಅದು, ಆ್ಯಕ್ಚುಲಿ ಕತೆಯೊಳಗೆ ನಾನೊಬ್ಬ. ಸೊ ಆ ಕತೆಗೆ ನನ್ನನ್ನು ತಯಾರು ಮಾಡ್ಕೊಳ್ತಿದ್ದೀನಿ. ಇದು ಬಾಗಲಕೋಟೆ ಜಿಲ್ಲೆಯಲ್ಲಿ ಪೂರ್ತಿ ಆಲ್ಮೋಸ್ಟ್ ಬಾಗಲಕೋಟೆ ಜಿಲ್ಲೆ ಬೆಳಗಾಂ ಬಾರ್ಡರ್ ನಡೆಯುವಂಥ ಒಂದು ಕತೆ. ಸೊ ನನಗೆ ಬೇಸ್ಡ್ ಆನ್ ಟ್ರೂ ಸ್ಟೋರಿ ಅಂತ ಹೇಳಿದ್ದಾರೆ. ಸೊ ಅದು ನಿರ್ದೇಶಕರಿಗೆ ಬಿಟ್ಟಿದ್ದು. ನನ್ನ ಬಗ್ಗೆ ಹೇಳ್ಕೋಬೇಕಂದ್ರೆ ನನಗೆ ಒಂದು ಒಂದು ಹೊಸ ಒಂದು ಇನ್ನೊಂದು ಹೆಜ್ಜೆ ಮೇಲೆ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಸರ್.
ಅಂದ್ರೆ ಈಗ ತಮ್ಮನ್ನ ಅತಿ ಹೆಚ್ಚು ಉತ್ತರ ಕರ್ನಾಟಕ ಭಾಗಗಳಲ್ಲಿ ಇಷ್ಟಪಡುವಂಥದ್ದು ಏನಂತಂದ್ರೆ, ಒಬ್ಬ ಸಾಮಾನ್ಯ ಹುಡುಗ ಇವತ್ತು ಒಂದು ಟಾಪ್ ಲೆವೆಲ್ ಅಲ್ಲಿ ಹೋಗ್ತಾ ಇದ್ದಾರೆ, ಹೆಚ್ಚು ಹೆಚ್ಚು ಅಭಿಮಾನಿಗಳನ್ನ ಗಳಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಸರ್, ಈಗ ಈ ಕಡೆ ಜನ ಭಾಗದ ಪ್ರೀತಿಗೆ ಏನ್ ಹೇಳ್ತೀರಿ?
ಅಣ್ಣವ್ರೊಂದು ಮಾತು ಹೇಳಿದ್ದಾರೆ, ಅಭಿಮಾನಿಗಳ ದೇವರಂತ. ಸೊ ಅಂಥವ್ರ ಮುಂದೆ ನಾವೆಲ್ಲ ಒಂದು ಒಂದು ರೋಮಕ್ಕೆ ಸಮ. ನನಗೆ ಯಾವುದೇ ಅಭಿಮಾನಿಗಳಿಲ್ಲ, ಎಲ್ಲ ಸ್ನೇಹಿತರ ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಅಭಿಮಾನಿಗಳಿದ್ರೆ ಅಭಿಮಾನಿಗಳ ದೇವರು. ಸೊ ಅವರೆಲ್ಲ ಏನು ಸಪೋರ್ಟ್ ಮಾಡ್ತಿದ್ದಾರೆ, ಎಲ್ಲರೂ ಕುತ್ಕೊಂಡು ಥಿಯೇಟ್ರಿಗೆ ಬಂದು ಕುತ್ಕೊಂಡು ಸಿನಿಮಾ ನೋಡಿ. ಹೊಸಬ್ರು ಸಿನಿಮಾ ನೋಡಲ್ಲ ಅಂತ ತುಂಬ ಒಂದು ಇತ್ತೀಚೆಗೆ ನಡೀತಾ ಇದೆ. ಸೊ ಈಗ ರೀಸೆಂಟಾಗಿ ಭೀಮಾ ಬಂತು, ಈಗ ಪ್ರೆಸೆಂಟ್ ಸಿಸ್ಟಮ್ಸ್ ಪ್ರಣಮ್ಸಕ್ಕೆ ಹೋಗ್ತಾ ಇದೆ. ಸೊ ಒಂದು ಹೊಸ ಏರಾ ಸ್ಟಾರ್ಟ್ ಆಗ್ತಾ ಇದೆ ಇಂಡಸ್ಟ್ರಿಗೆ. ಆ್ಯಂಡ್ ಕಾಂತಾರಕ್ಕೆ ಆಗ ಒಂದು ರಾಷ್ಟ್ರ ಪ್ರಶಸ್ತಿ ಬಂತು ನಮ್ಮ ರಿಷಬ್ ಶೆಟ್ಟಿ ಅವರಿಗೆ, KGF 2 ಬಂತು.
ಸೊ ಈ ಥರ ಕನ್ನಡ ಇಂಡಸ್ಟ್ರಿನ ಎಲ್ಲರೂ ನೋಡ್ತಿದ್ದಾರೆ. ನಮ್ಮದು ಆಸೆ, ಪ್ರತಿಯೊಬ್ಬ ನಿರ್ದೇಶಕಂದು ಮತ್ತೊಬ್ಬ ನಟನ ಆಸೆ ಇದ್ದೇ ಇರುತ್ತೆ, ನಾವು ಆ ಥರ ಮಾಡ್ಬೇಕಂತ ಪ್ರಯತ್ನದಲ್ಲಿದ್ದೀವಿ. ಸೊ ನಮ್ಮ ಪ್ರಯತ್ನ ಒಂದು ಹುಲಿಬೀರ ಮುಖಾಂತರ ಕೊಡ್ತೀವಿ, ಪ್ರತಿಫಲ ಜನಗಳದು. ಸೊ ನಾನು ಉತ್ತರ ಕರ್ನಾಟಕ ಅಂತ ಅಷ್ಟೇ ಅಲ್ಲ, ತುಂಬ ಜನ ಕನ್ಫ್ಯೂಷನ್ ಇದೆ ಉತ್ತರ ಕರ್ನಾಟಕ ಉತ್ತರ ನೋ, ಇದು ಜಸ್ಟ್ ಕಂಟೆಂಟ್ ಅಷ್ಟೇ ಇದು. ಈಗ ಕಾಂತಾರದ ಬಂದಾಗ ನಿಮಗೆ ಅದು ಒಂದು ಅಲ್ಲಿ ಜನರ ಕತೆ ಅದು. ಹಾಗಂದ ಮಾತ್ರಕ್ಕೆ ನಾವು ಬರೀ ಉತ್ತರ ಕರ್ನಾಟಕ ಬರೀ ಫೋಕಸ್ ಮಾಡಿದಾಗ ಬರೀ ಉತ್ತರ ಕರ್ನಾಟಕಕ್ಕೋಸ್ಕರ ಸಿನಿಮಾ ಮಾಡ್ತಾ ಇಲ್ಲ ನಾವು, ಟೋಟಲ್ ನಾರ್ತ್ ಕರ್ನಾಟಕಕ್ಕೆ. ಸೊ ಇದು ಇಲ್ಲಿರೋ ಒಂದು ಕತೆ ಅಷ್ಟೇ. ಇಲ್ಲಿರೋ ಕಥೆನ ನಾವು ನಮ್ಮ ಭಾಷೆ ಮೂಲಕ ಹೇಳ್ತಿದ್ವಿ. ಅಂದ್ರೆ ಬೇರೆ ಭಾಷೆ ಅಂದ್ರೆ ಸಿನಿಮಾ ಭಾಷೆ ಕೊಟ್ಟರೆ ಅದು ರೀಚ್ ಆಗಲ್ಲ. ಕೆಲವೊಂದಕ್ಕೆ ಕೆಲವು ಒಬ್ಬ ಕಲಾವಿದ ಈ ಕತೆ ಹೇಳಿ ಮಾಡ್ಸಿರ್ತಾನೆ, ಅದೇ ಥರ ಈ ಕತೆಗೆ ಇದೇ ಭಾಷೆ ಬೇಕು. ಅದಕ್ಕೋಸ್ಕರ ನಮ್ಮ ಭಾಷೆಯಲ್ಲಿ ಮಾಡ್ತಾ ಇದೀವಿ ಹೊರತು ಬರೀ ಉತ್ತರ ಕರ್ನಾಟಕ ಅಂತ ಅಲ್ಲ. ಅಂಡ್ ಇವತ್ತು ಆಡಿಷನ್ ಮಾಡೋ ಉದ್ದೇಶ ನಮ್ಮ ಭಾಷೆ ಕಲಾವಿದರಿಗೆ ಮೊದಲು ಆದ್ಯತೆ ಕೊಟ್ಟಿದ್ವಿ. ಕಾರಣ ಏನಪ್ಪ ಅಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ತಾಯಿ ಭಾಷೆ ಅಂದ್ರೆ ನೀಟಾಗಿ ಬರುತ್ತೆ ಅನ್ಕೊಳ್ಳೋ ಉದ್ದೇಶ ಅಷ್ಟೇ. ಸೊ ಇನ್ನೂ ಶೂಟಿಂಗ್ ಸ್ಟಾರ್ಟ್ ಆಗಲಿ, ಜಾಸ್ತಿ ಮಾತಾಡಂಗಿಲ್ಲ. ಇಷ್ಟೇ ಆಡಿಷನ್ ಬಗ್ಗೆ. ಹೆಚ್ಚಿಂದು ನಮ್ಮ ನಿರ್ದೇಶಕರು ಮಾತಾಡ್ತಾರೆ. ಅವರು ಲೆಜೆಂಡ್, ನಮಗೆ ಲೆಜೆಂಡ್ ಅವರು, ಅವರೇ ಮಾತಾಡಲಿ.
ಇನ್ನು ನಿರ್ದೇಶಕರು ನಮ್ಮ ಜೊತೆ ಇದ್ದಾರೆ ಸರ್. ಈಗ ನಮಸ್ತೆ. ನಮಸ್ತೆ ಸರ್. ಈಗ ಹುಲಿ ಬೀರ ಅಂತಕ್ಕಂಥದ್ದನ್ನ ಒಂದು ಮೂವಿಯನ್ನ ತೆರೆಗೆ ತರುವಂತಹ ಪ್ರಯತ್ನದಲ್ಲಿದ್ದೀರಿ. ಸೊ ಅಂಜನ್ ಅವರು ಹುಲಿ ಬೀರ ಆಗುವಂತಹ ಸಮಯ ಇನ್ನೇನು ದೂರ ಇಲ್ಲ. ಸರ್, ಏನ್ ಹೇಳ್ತೀರಿ ಮೂವಿ ಬಗ್ಗೆ?
ಇವತ್ತು ಈ ಬಾಗಲಕೋಟೆಯಲ್ಲಿ ನಮ್ಮ ಹುಲಿಬೀರ ಚಿತ್ರದ ಆಡಿಷನ್ ನಡೆಯಿತು. ಎಲ್ಲ ಉತ್ತರ ಕನ್ನಡ ಪ್ರತಿಭೆಗಳು ಬಂದು ನಮ್ಮನ್ನು ಪ್ರೋತ್ಸಾಹಿಸಿದ್ದಾರೆ. ಅಲ್ಲಿ ಕೆಲವು ಕಲಾವಿದರನ್ನು ನಾವು ಸೆಲೆಕ್ಟ್ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈಗ ಇನ್ನು ಮುಂದಿನ ತಿಂಗಳಲ್ಲಿ ನಾವು ಹುಲಿಬೀರ ಚಿತ್ರೀಕರಣವನ್ನು ಇಲ್ಲೇ ಬಾಗಲಕೋಟೆ, ಬಾದಾಮಿ ತಾಲೂಕಿನ ಕೆಲವು ಸುತ್ತಮುತ್ತ ಪ್ರದೇಶಗಳಲ್ಲಿ ಮಾಡ್ತಾಯಿದ್ದೀವಿ.
ಸರ್, ಈಗ ಆಡಿಷನ್ ನೀವು ಉತ್ತರ ಕರ್ನಾಟಕದಲ್ಲಿ, ಅದರಲ್ಲಿ ಬಾಗಲಕೋಟೆಯಲ್ಲಿ ಮಾಡ್ತಾ ಇರುವಂಥದ್ದು. ಸರ್, ಈಗ ಆ ಕಡೆಯಿಂದ ಕಲಾವಿದರಿಗೂ ಮತ್ತು ಇಲ್ಲಿನ ಕಲಾವಿದರಿಗೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ ಅಂತಕ್ಕಂಥದ್ದು, ನಿಮ್ಮ ಮೂವಿಗೆ ತಕ್ಕಂಗೆ ಯಾವ ರೀತಿ ಬರಬೇಕು?
ಇಲ್ಲ, ಕಲಾವಿದರಲ್ಲಿ ಯಾವುದೇ ಅಂತರ ಇರುವುದಿಲ್ಲ. ಇಲ್ಲಿ ಏನಂದರೆ ನಾವು ಉತ್ತರ ಕನ್ನಡದ ಭಾಷೆಯ ಸಿನಿಮಾ ಆಗಿರೋದ್ರಿಂದ ಓಕೆ, ಅದಕ್ಕಾಗಿ ಉತ್ತರ ಕರ್ನಾಟಕದ ಕಲಾವಿದರನ್ನು ಆರಿಸ್ಕೊಳ್ತಾ ಇದ್ದೀವಿ.
ಸೊಗಡೇನು?
ಇಲ್ಲಿ ಮೊದಲ ಆದ್ಯತೆ ಅವರಿಗೆ. ಉತ್ತರ ಕನ್ನಡದ ಭಾಷಾ ಶೈಲಿಯನ್ನು ನಾವು ಸಮರ್ಪಕವಾಗಿ ಯಾವ ಸಿನಿಮಾದಲ್ಲೂ ಬಳಸ್ಕೊಂಡಿಲ್ಲ. ನಾವು ಇಲ್ಲಿಯವರೇ ಆಗಿರೋದ್ರಿಂದ ಆ ಭಾಷೆಯ ಒಂದು ಭಾಷಾ ಶೈಲಿ ಆಗಲಿ, ಅಲ್ಲಿಯ ಒಂದು ಸುಂದರತೆ ಆಗಲಿ ಅದನ್ನು ಯಾರೂ ತಂದಿಲ್ಲ. ಓಕೆ, ಆ ಪ್ರಯತ್ನದಲ್ಲಿ ನಾವು ಸಾಕ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಅದರ ಪ್ರಯತ್ನ ಅಂತೂ ನಡೆದಿದೆ. ಅದರ ಫಲ ಏನು ನೋಡೋಣ ಮುಂದೆ.
Okay, thank you, thank you, thank you very much.
Thank you.
ಇದಿಷ್ಟು ನಾಯಕ ನಟ ಮತ್ತು ನಿರ್ದೇಶಕರ ಮಾತುಗಳಾಗಿತ್ತು. ಹುಲಿಬೀರ ಇನ್ನೇನು ಸದ್ಯದಲ್ಲೇ ಆ ಶೂಟಿಂಗ್ ಅನ್ನ ಆರಂಭ ಮಾಡುತ್ತೆ. ಸೊ ಆ ಟೀಮ್ಗೆ ಇನ್ನೂ ಒಳ್ಳೇದಾಗ್ಲಿ, ಚಿತ್ರ ಯಶಸ್ವಿ ಆಗಲಿ, ಅದರಲ್ಲೂ ನಮ್ಮ ಬಾಗಲಕೋಟೆ ಸುತ್ತಮುತ್ತ ಶೂಟಿಂಗ್ ಅನ್ನ ಆರಂಭವಾಗುತ್ತೆ ಅಂತ ಹೇಳ್ಕೊಂಥದ್ದು. ಬಾಗಲಕೋಟೆಯಲ್ಲಿ ಇದೇ ಮಿಂಚಿನ ಸಂಚಾರವನ್ನು ಉಂಟು ಮಾಡಲಿ ಅಂತ ಹೇಳ್ತಾ ಆ ಟೀಮ್ಗೆ ಆಲ್ the best. ನಮಸ್ಕಾರ.